ಪ್ರಭು ಶ್ರೀರಾಮನ ಜನ್ಮಭೂಮಿಯಾದ ಅಯೋಧ್ಯೆಗೆ ಹೋಗ್ಲಿಕ್ಕೆ ಬೆಂಗಳೂರಿನಿಂದ ಪ್ರತಿ ಗುರುವಾರ ರೈಲಿದೆ. ಇವತ್ತು ನಾವು ಆ ರೈಲಿನ ಬಗ್ಗೆನೇ ನೋಡೋಣ. ಮೊದಲಿಗೆ ನೀವು ಯಾರೆಲ್ಲ ಇದುವರೆಗೆ ನಮ್ಮ ಪೇಜನ್ನ ಫಾಲೋ ಮಾಡ್ಕೊಳ್ಳಿಲ್ಲ, ಫಾಲೋ ಮಾಡ್ಕೊಳ್ಳಿ. ನಾವು ಇದೇ ರೀತಿಯ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ಅಯೋಧ್ಯೆ ರಾಮ ಮಂದಿರಕ್ಕೆ ಹತ್ತಿರದ ರೈಲ್ವೆ ನಿಲ್ದಾಣ ಇದೆ ನೋಡಿ, ಅಯೋಧ್ಯೆ ಧಾಮ್ ರೈಲ್ವೆ ಸ್ಟೇಷನ್. ಇಲ್ಲಿಂದ ರಾಮ ಮಂದಿರದ ಎಂಟ್ರಿ ಗೇಟ್ ಒಂದು ಏಳ್ನೂರು ಎಂಟುನೂರು ಮೀಟರ್ ದೂರ ಇದೆ ಅಷ್ಟೇ. ಇಲ್ಲಿಗೆ ಬೆಂಗಳೂರಿಂದ ಪ್ರತಿ ಗುರುವಾರ ರೈಲಿದೆ. ಯಶವಂತಪುರ ಗೋರಖ್ಪುರ ಎಕ್ಸ್ಪ್ರೆಸ್ ಇದು one five zero two four ಇದರ ಟ್ರೈನ್ ನಂಬರ್. ಯಶವಂತಪುರದಿಂದ ಪ್ರತಿ ಗುರುವಾರ ರಾತ್ರಿ ಹನ್ನೊಂದು ಗಂಟೆ ನಲವತ್ತು ನಿಮಿಷಕ್ಕೆ ಈ ರೈಲು ಹೊರಡ್ತದೆ. ನಲವತ್ತು ಗಂಟೆ ನಲವತ್ನಾಲ್ಕು ನಿಮಿಷ ಟ್ರೈನ್ ಜರ್ನಿ ಇರ್ತದೆ. ಅಯೋಧ್ಯೆಯನ್ನು ನೀವು ಶನಿವಾರ ಸಂಜೆ ನಾಲ್ಕು ಗಂಟೆ ಇಪ್ಪತ್ನಾಲ್ಕು ನಿಮಿಷಕ್ಕೆ ನೀವು ಹೋಗಿ ತಲುಪ್ತೀರಾ. ಗುರುವಾರ ಹೊರಟಿರ್ತೀರಾ ರಾತ್ರಿ, ಶನಿವಾರ ಸಂಜೆ ನಾಲ್ಕು ಗಂಟೆ ಇಪ್ಪತ್ನಾಲ್ಕು ನಿಮಿಷಕ್ಕೆ ನೀವು ಹೋಗಿ ತಲುಪ್ತೀರಾ. ಸ್ಲೀಪರ್ ಎಂಟುನೂರ ಅರವತ್ತು ರೂಪಾಯಿ ಆದ್ರೆ ಎ ಸಿ ಕೋಚ್ ಪ್ರಾರಂಭ ಆಗುವುದು ಎರಡ್ ಸಾವಿರದ ನೂರ ಅರವತ್ತು ರೂಪಾಯಿಂದ. ಈ ರೈಲಲ್ಲಿ ಹೋಗ್ಬೋದು ನೀವು, ಪ್ರತಿ ಗುರುವಾರ ಇರ್ತದೆ. ಇನ್ನು ಈ ರೈಲು ಅಲ್ಲಿಂದ ರಿಟರ್ನ್ ಯಾವಾಗ ಇರ್ತದೆ ಅನ್ನೋದು ಕೂಡ ನಾವಿಲ್ಲಿ ಕೊಟ್ಟಿದ್ದೇವೆ. ಅಲ್ಲಿಂದ ಮಂಗಳವಾರ ಹೊರಡುತ್ತದೆ, ಗುರುವಾರ ಬಂದು ತಲುಪ್ತೀರಾ ನೀವು ಬೆಂಗಳೂರನ್ನ. ಈ ರೀತಿಯಲ್ಲಿ ನೀವು ಈ ರೈಲ ಮೂಲಕ ಹೋಗಿ ಬರ್ಬೋದು. ಈ ವಿಡಿಯೋನ.